ಪ್ರಧಾನಿ ಮೋದಿ ಸರಣಿ ಇಂಟರ್ವ್ಯೂಗಳನ್ನು ಕೊಡ್ತಾ ಇದ್ದಾರೆ. ಒಂದಾದ ಮೇಲೊಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂಗಳು ನಡೀತಾ ಇವೆ. ಒಂದೊಂದು ಇಂಟರ್ವ್ಯೂನಲ್ಲಿ ಒಂದೊಂದು ಸಂಸ್ಥೆಯ ಮೂವರು, ನಾಲ್ವರು, ಕೆಲವೊಮ್ಮೆ 6 ಮಂದಿ ಸಂಪಾದಕರು ಮೋದಿಜಿ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಆದರೆ ಈ ಇಂಟರ್ವ್ಯೂಗಳಲ್ಲಿ ಏನು ಕೇಳಲಾಗ್ತಾ ಇದೆ? ಪ್ರಧಾನಿ ಮೋದಿ ಏನು ಹೇಳ್ತಾ ಇದ್ದಾರೆ? ಪ್ರಧಾನಿ ಎದುರು ಕೂತ್ಕೊಂಡು ಪ್ರಶ್ನೆ ಕೇಳುವವರು ಪ್ರಧಾನಿಯ ಬಯಸಿದಂಥ ಪ್ರಶ್ನೆಗಳನ್ನ ಮಾತ್ರ ಕೇಳ್ತಾ ಇದ್ದಾರೆ. ಮೋದಿಯನ್ನ ಇಂಟರ್ವ್ಯೂ ಮಾಡುವಾಗ ಅಲ್ಲಿ ಪ್ರಶ್ನೆಗಳನ್ನ, ಉಪ ಪ್ರಶ್ನೆಗಳನ್ನ ಕೇಳೋದಿಕ್ಕೆ ನಿರ್ಬಂಧ ಇರುತ್ತ? ಹಾಗನ್ನೋದಾದ್ರೆ ಈ ಸಂಪಾದಕರೆಲ್ಲ ಮೋದಿಗೆ ಸವಾಲ್ ಎಸೆಯೋದಿಕ್ಕೆ ಕೂತವ್ರ ಹಾಗೆ ಪೋಸ್ ಕೊಡೋದು ಕೂಡ ಮೋದಿ ನಾಟಕದ ಒಂದು ಭಾಗನೇ ಆಗಿದೆಯಾ? 10 ವರ್ಷ ಅಧಿಕಾರದಲ್ಲಿ ಕಳೆದಿರುವಂತಹ ಪ್ರಧಾನಿಯನ್ನ ಕೇಳಲೇಬೇಕಾದ ಪ್ರಶ್ನೆಗಳು ಯಾಕೆ ಈ ದೊಡ್ಡ ಪತ್ರಕರ್ತ ಎನಿಸಿಕೊಂಡವರ ಮನಸ್ಸಿನಲ್ಲಿ ಹೇಳ್ತಾ ಇಲ್ಲ? ಪ್ರಶ್ನೆಗಳೇ ಇಲ್ಲದಿರುವಾಗ ಇಂಟರ್ವ್ಯೂ ಹೆಸರಿನಲ್ಲಿ ಮೋದಿ ಪ್ರಚಾರ ಭಾಷಣಗಳ ವಿಷಯವೇ ಮತ್ತೆ ಪ್ರಕಟ ಆಗೋದಾದ್ರೆ ಪ್ರತ್ಯೇಕ ಇಂಟರ್ವ್ಯೂ ಮಾಡೋದು ಯಾಕೆ? ಮೋದಿ ಇಂಟರ್ವ್ಯೂ ಕೂಡ ಮೋದಿ ಚುನಾವಣಾ ಪ್ರಚಾರದ ಮುಂದುವರೆದ ಭಾಗನ? ಒಂದು ತಿಂಗಳಲ್ಲಿ ಮೋದಿ ಸುಮಾರು 26ಕ್ಕೂ ಹೆಚ್ಚು ಇಂಟರ್ವ್ಯೂಗಳನ್ನು ಕೊಟ್ಟಿದ್ದಾರೆ. ಮೋದಿ ಚುನಾವಣಾ ಪ್ರಚಾರ ಭಾಷಣಗಳನ್ನ ಕೇಳಿರುವಂಥ ನೀವು ಅವ್ರ ಇಂಟರ್ವ್ಯೂಗಳನ್ನ ಕೂಡ ನೋಡಿದ್ರೆ ಎರಡರಲ್ಲೂ ಏನಾದರೂ ವ್ಯತ್ಯಾಸ ಕಾಣಿಸುತ್ತಾ ನಿಮಗೆ? ನಿಮಗೆ ಗೊತ್ತಿಲ್ಲದಂಥ ಏನನ್ನಾದರೂ ನೀವು ಅವರ ಇಂಟರ್ವ್ಯೂಗಳಲ್ಲಿ ಕೇಳಿದ್ದೀರಾ? ಹಾಗೇನೆ ಮೋದಿಗೆ ಪ್ರಶ್ನೆ ಕೇಳುವವರು ಈ ದೇಶದ ಪ್ರಧಾನಿಗೆ ಕೇಳಲೇಬೇಕಾಗಿರುವಂಥ, ಅವರಿಗೆ ಸವಾಲನ್ನು ಒಡ್ಡುವಂಥ ಯಾವುದೇ ಪ್ರಶ್ನೆಗಳನ್ನ ಕೇಳ್ತಾರಾ? ಕೆಲವು ಇಂಟರ್ವ್ಯೂಗಳಲ್ಲಂತೂ 3, 5 ಸಂಪಾದಕರು ಮೋದಿ ಎದುರು ಕೂತಿದ್ದನ್ನು ನೋಡಬೇಕು. ಮೋದಿಗೆ ಸವಾಲುಗಳ ಮೇಲೆ ಸವಾಲುಗಳು ಎದುರಾಗ್ಲಿವೆಯಾ ಅನ್ನಿಸೋ ಹಾಗೆ ಕಂಡಿತ್ತು. ಆದ್ರೆ ಆಗಿದ್ದೇ ಬೇರೆ. ಯಾವೊಬ್ಬ ಪತ್ರಕರ್ತರು ಕೂಡ ಪ್ರಧಾನಿ ಉತ್ತರ ಕೊಡೋದಿಕ್ಕೆ ಇಕ್ಕಟ್ಟಾಗುವಂಥ ಪ್ರಶ್ನೆಗಳನ್ನ ಕೇಳಿದ್ರ? ಅಂಥದ್ದೊಂದು ದಿಟ್ಟತನವನ್ನ ತೋರಿಸಿದ್ರ? ವಿಪಕ್ಷಗಳು ಎತ್ತುವಂಥ ಪ್ರಶ್ನೆಗಳನ್ನೇನಾದ್ರೂ ಈ ಪತ್ರಕರ್ತರ ಬಾಯಲ್ಲಿ ಬಂದ್ವಾ? ಅಥವಾ ಮೋದಿ ಎದುರು ಕೂತಿದಂತಹ ಪತ್ರಕರ್ತರು ಬರೀ ಸ್ಟೆನೋಗ್ರಾಫರ್ ಆಗಿ ಮಾತ್ರ ಕೂತಿದ್ರ? ತಮ್ಮ ಚುನಾವಣಾ ರ್ಯಾಲಿಗಳಲ್ಲಿ ಹೇಳೋದನ್ನೇ ಮೋದಿ ಈ ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ರು. ಅದರರ್ಥ ಇಂಟರ್ವ್ಯೂ ಹೊಸ ಯಾವ ವಿಚಾರವನ್ನ ಕೂಡ ಹೇಳೋದಿಕ್ಕೆ ಸಮರ್ಥ ಆಗಲಿಲ್ಲ. ಇಂಟರ್ವ್ಯೂ ಅನ್ನೋದಕ್ಕೆ ಅಲ್ಲಿ ಯಾವ ಅರ್ಥನೂ ಇರಲಿಲ್ಲ. ಕಾಂಗ್ರೆಸ್ ಜನರ ಸಂಪತ್ತನ್ನ ಕಸದ್ಕೊಂಡು ಮುಸ್ಲಿಮರಿಗೆ ಹಂಚಲಿದೆ ಅನ್ನುವಂಥ ಹಸಿ ಹಸಿ ಸುಳ್ಳನ್ನೇ ಮೋದಿ ತಮ್ಮ ಚುನಾವಣಾ ಪ್ರಚಾರ ಭಾಷಣಗಳಲ್ಲಿ ಹೇಳ್ತಾ ಇದ್ದಾರೆ.
और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा?
आपको मंजूर है ये? ये कांग्रेस का मैनिफेस्टो कह रहा है।
ಅದನ್ನ ಹೆಡ್ಲೈನ್ ಮಾಡಿದಂಥ ಈ ಮಡಿಲ ಮೀಡಿಯಾಗಳು ಇಂಟರ್ವ್ಯೂನಲ್ಲಿ ಕೂಡ ಮೋದಿ ಅದೇ ಸುಳ್ಳನ್ನು ಹೇಳಿದಾಗ ಮತ್ತೆ ಅದನ್ನೇ ಪ್ರಕಟಿಸ್ತಾ ಇರೋದು ಎಂಥ ಹಾಸ್ಯಾಸ್ಪದ. ಮೋದಿ ಬೇರೆ ಏನನ್ನೂ ಹೇಳೋದಿಲ್ಲ, ಅವರಿಗವರ ಚುನಾವಣಾ ಪ್ರಚಾರ ಭಾಷಣದಂತೆಯೇ ಇಂಟರ್ವ್ಯೂ ಕೂಡ ಪ್ರಚಾರಕ್ಕೆ ಇರುವಂಥ ಮತ್ತೊಂದು ಅವಕಾಶ ಅಷ್ಟೇ. ಇಂಟರ್ವ್ಯೂ ಮಾಡುವಂಥ ಪತ್ರಕರ್ತರು ಪತ್ರಿಕೋದ್ಯಮವನ್ನೇ ಮರ್ತಿರುವಾಗ ಅವರು ಮೋದಿಯಿಂದ ಬೇರೆ ಏನನ್ನೂ ಹೇಳಿಸೋದಿಲ್ಲ. ಪ್ರಧಾನಿ ಹುದ್ದೆಯಲ್ಲಿರುವವರು ತಮ್ಮೆದುರು ಸಂದರ್ಶನ ಕೂತಾಗ ಒಬ್ಬ ಪತ್ರಕರ್ತ ಮನಸ್ಸು ಮಾಡಿದ್ರೆ ಅವರಿಂದ ಎಂತೆಂಥ ಮಾಹಿತಿಯನ್ನು ಹೊರತೆಗೆಬಹುದಲ್ವ? ಆದ್ರೆ ಇಲ್ಲ, ಅದು ಯಾವುದೂ ಆಗ್ತಾ ಇಲ್ಲ. ಬದಲಿಗೆ ಮೋದಿ ಹೇಳಿದನ್ನ ಬರೆದುಕೊಂಡು ಪ್ರಕಟಿಸುವಂಥ ಕೆಲಸವನ್ನಷ್ಟೇ ಅವ್ರು ಮಾಡ್ತಾ ಇದ್ದಾರೆ. ಹಾಗೆಯೇ ಮುಸ್ಲಿಂ ಮೀಸಲಾತಿಯ ವಿಚಾರದಲ್ಲಿಯೂ ಕಾಂಗ್ರೆಸ್ ವಿರುದ್ಧ ಮೋದಿ ಹೇಳುವಂತಹ ಸುಳ್ಳನ್ನ ಅದೇ ಮಡಿಲ ಮೀಡಿಯಾಗಳು ಯಾವ ವಿವೇಚನೆಯೂ ಇಲ್ಲದೆ, ಯಾವ ಪ್ರಶ್ನೆಗಳನ್ನು ಎತ್ತದೆ ಪ್ರಕಟಿಸತ್ವೆ. ಹಾಗಿರುವಾಗ ಪತ್ರಕರ್ತರು ಅಂತ ಅನ್ಸ್ಕೊಂಡವರು ಜನರ ಧ್ವನಿಯಾಗೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಜನರ ಮನಸ್ಸಿನಲ್ಲಿ ಮೋದಿಗೆ ಕೇಳೋದಿಕ್ಕಾಗಿರುವಂತಹ ಪ್ರಶ್ನೆಗಳನ್ನ ಪತ್ರಕರ್ತರು ಕೇಳಲಾರರು ಅಂತ ಅಂದ ಮೇಲೆ ಅವ್ರು ಮಾಡುವಂಥ ಈ ಇಂಟರ್ವ್ಯೂಗಳು ಇಂಟರ್ವ್ಯೂಗಳಾಗಿರೋದು ಕೂಡ ಸಾಧ್ಯನೇ ಇಲ್ಲ. ಅವೇನಿದ್ರು ಮೋದಿ ರ್ಯಾಲಿಯಲ್ಲಿ ಮಾಡುವಂಥ ಮತ್ತೊಂದು ಭಾಷಣ ಮಾತ್ರವಾಗಿರುತ್ತೆ ಅಷ್ಟೆ. ಹಾಗಾಗಿನೇ ವಿಪಕ್ಷಗಳ ನಾಯಕರಾದಂಥ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ತೇಜಸ್ವಿ ಯಾದವ್, ಅಖಿಲೇಶ್ ಯಾದವ್, ಅರವಿಂದ್ ಕೇಜ್ರಿವಾಲ್ ಮೊದಲಾದವರ ಕಣ್ಣಲ್ಲಿ ಈ ಮೀಡಿಯಾಗಳಿಗೆ ಯಾವ ಅರ್ಥನೂ ಉಳಿದಿಲ್ಲ. ಹಾಗಾಗಿನೇ ಮೀಡಿಯಾಗಳು ನಮ್ಮ ನಿಮ್ಮ ಧ್ವನಿಯಾಗಿ ಉಳಿದಿಲ್ಲ ಅಂತ ಹೇಳ್ತಾರೆ ರಾಹುಲ್ ಗಾಂಧಿ. ನೀವು ಯಾವುದೇ ಮಾಧ್ಯಮದಲ್ಲಿ ಬಡ ರೈತರನ್ನ ನೋಡಿದ್ದೀರಾ? ಬಡ ಕಾರ್ಮಿಕರನ್ನ ಕಾಣ್ತಾ ಇದ್ದೀರಾ? ಸಣ್ಣ ಅಂಗಡಿಕಾರರನ್ನ ಕಂಡಿದ್ದೀರಾ? ಕಾಣೋದಿಲ್ಲ. 24 ಗಂಟೆ ಕೂಡ ನೀವು ಒಂದೇ ನರೇಂದ್ರ ಮೋದಿಯನ್ನ ನೋಡಬೇಕು, ಇಲ್ಲಾಂದ್ರೆ ಅದಾನಿ ಅಂಬಾನಿ ಕುಟುಂಬದ ಮದುವೆನ ನೋಡಬೇಕು. ಮೀಡಿಯಾದವರು ನಮ್ಮ ಮಿತ್ರರಲ್ಲ, ಅವರೆಲ್ಲ ಅದಾನಿ ಅಂಬಾನಿಯ ಮಿತ್ರರು. ಅದಕ್ಕಿಂತಲೂ ಅವರು ಅದಾನಿ ಅಂಬಾನಿಯ ನೌಕರರು. ಇವತ್ತು ಇದನ್ನು ಪ್ರಕಟಿಸಬೇಕು, ಈ ರೀತಿ ಪ್ರಕಟಿಸಬೇಕು ಅಂತ ಮೇಲಿಂದಾನೇ ಆದೇಶ ಬಂದಿರುತ್ತೆ ಅಂತ ಹೇಳ್ತಾರೆ ರಾಹುಲ್ ಗಾಂಧಿ. EMI ಕಟ್ಟುವಂಥ ಅನಿವಾರ್ಯತೆಯಲ್ಲಿ ಒದ್ದಾಡುವಂಥ ಪತ್ರಕರ್ತರು ಸ್ವಂತಿಕೆ ಉಳಿಸ್ಕೊಂಡು ಮೋದಿ ಪ್ರಶ್ನೆ ಕೇಳುವಂಥ ಸ್ಥಿತಿಯಲ್ಲಿ ಇಲ್ಲ. ಇದು ಈ ದೇಶದ ಪತ್ರಿಕಾ ಸ್ವಾತಂತ್ರ್ಯದ ಕಥೆ. ಮೋದಿ ಇಂಟರ್ವ್ಯೂಗಳನ್ನ ನೋಡಿದವರೆಲ್ಲ ಇದು ಸಂದರ್ಶನನೋ ಅಥವಾ ಮೋದಿಯ ಪತ್ರಿಕಾ ಹೇಳಿಕೆಯೋ ಅಥವಾ ಮೋದಿಯ ಪ್ರಚಾರ ಭಾಷಣನೋ ಅಥವಾ ಅವ್ರ ಪಕ್ಷದ ಪ್ರಣಾಳಿಕೆಯೋ ಅಂತ ಗೊಂದಲಕ್ಕೊಳಗಾದ್ರೆ ಅದರಲ್ಲಿ ಅಚ್ಚರಿ ಪಡಬೇಕಾದದ್ದು ಏನಿಲ್ಲ. ಈ ಇಂಟರ್ವ್ಯೂಗಳನ್ನೆಲ್ಲ ಆಯಾ ಮೀಡಿಯಾಗಳು ತಮ್ಮ ಎಕ್ಸ್ಕ್ಲೂಸಿವ್ ಅಂತಾನೋ ಅಥವಾ ವಿಶೇಷ ಅಂತಾನೋ ಪ್ರಕಟಿಸೋದನ್ನ ಮಾತ್ರ ಅವು ತಪ್ಪಿಸೋದಿಲ್ಲ. ಇಲ್ಲಿ ದುರಂತ ಏನಂದ್ರೆ ಅದು ಅವ್ರಿಗೆ ಮಾತ್ರ ವಿಶೇಷ, ಈ ದೇಶದ ಜನರ ಪಾಲಿಗೆ ಅಲ್ಲಿ ಯಾವ ವಿಶೇಷನೂ ಇಲ್ಲ, ತಿಳಿಯೋದಕ್ಕೆ ಯಾವ ಹೊಸ ವಿಚಾರ ಕೂಡ ಅದರಲ್ಲಿಲ್ಲ. ಮೋದಿ ಇಂಟರ್ವ್ಯೂ ಅನ್ನುವಂಥ ಹೆಸರಲ್ಲಿ ಆಗ್ತಾ ಇರೋದು ಏನಂದ್ರೆ, ಒಂದು ಚುನಾವಣಾ ರ್ಯಾಲಿಯಲ್ಲಿ ಮೋದಿ ಪೂರ್ತಿಯಾಗಿ ಹೇಳೋದನ್ನ ಈ ಇಂಟರ್ವ್ಯೂಗಳಲ್ಲಿ ಹೇಳ್ತಾರೆ, ಇಲ್ಲಾಂದ್ರೆ ಇಂಟರ್ವ್ಯೂವನ್ನ ಮೋದಿ ಪ್ರಚಾರ ಭಾಷಣದ ಹಾಗೆ ಪ್ರಕಟಿಸುವಂತಹ ಕೆಲಸ ನಡೆಯುತ್ತೆ. ವಿವಿಧ ಪತ್ರಿಕೆಗಳಲ್ಲಿ ಬರುವಂತಹ ಮೋದಿ ಇಂಟರ್ವ್ಯೂಗಳು ಹೇಗಿರುತ್ತೆ ಅಂತಂದ್ರೆ, ಒಂದೇ ಇಂಟರ್ವ್ಯೂವನ್ನೇ ಬೇರೆ ಬೇರೆ ಪತ್ರಿಕೆಗಳು ತೆಗೆದುಕೊಂಡು ಪ್ರಕಟಿಸುತ್ತವೆ ಅನ್ನಿಸೋ ಆಗಿರುತ್ತವೆ.
ಮೋದಿಗೆ ಪ್ರಶ್ನೆ ಕೇಳಲಾರ್ದಂಥ ಸ್ಥಿತಿ ಮೀಡಿಯಾಗಳನ್ನು ಈ ಮಟ್ಟಕ್ಕೆ ತಂದುಬಿಟ್ಟಿದೆ. ಮೋದಿ ಚುನಾವಣಾ ಪ್ರಚಾರದ ಭಾಷಣವನ್ನ ಅಥವಾ ಮೋದಿ ಪಕ್ಷದ ಪ್ರಣಾಳಿಕೆಯನ್ನ ತಮ್ಮ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಅಂತ ಪ್ರಕಟಿಸಿ ಅವು ಧನ್ಯತೆಯನ್ನು ಅನುಭವಿಸ್ತಾ ಇವೆ. ಉದಾಹರಣೆಗೆ, ಮೂರನೇ ಅವಧಿಗೆ ಭಾರತ ಮೂರನೇ ಆರ್ಥಿಕತೆ ಆಗಲಿದೆ ಅಂತ ಮೋದಿ ವರ್ಷದಿಂದ ಹೇಳ್ತಾ ಬಂದಿದ್ದಾರೆ. ಅದನ್ನ ಇದೇ ಮೀಡಿಯಾಗಳು ಅಷ್ಟೇ ಬಾರಿ ತಿರುಗಿಸಿ ತಿರುಗಿಸಿ ಪ್ರಕಟಿಸಿನೂ ಆಗಿದೆ. ವಿವಿಧ ಕಡೆ ಕಣ್ಣಿಗೆ ಕುಕ್ಕುವಂಥ ಸರ್ಕಾರದ ಜಾಹೀರಾತು ಹೋರ್ಡಿಂಗ್ಗಳಲ್ಲಿ ಕೂಡ ಅದೇ ಕಾಣಿಸುತ್ತೆ ನಮಗೆ. ಹೀಗಿರುವಾಗ ಮತ್ತೆ ಮೋದಿ ಇಂಟರ್ವ್ಯೂನಲ್ಲಿ ಕೂಡ ಅದೇ ಇದ್ರೆ ಇದೆಂಥ ಇಂಟರ್ವ್ಯೂ ಆಗುತ್ತೆ? ಅದು ಹೇಗೆ ಎಕ್ಸ್ಕ್ಲೂಸಿವ್ ಆಗುತ್ತೆ? ಈ ಮೀಡಿಯಾಗಳು ಇಷ್ಟರ ಮಟ್ಟಿಗೆ ವಿವೇಚನೆಯನ್ನು ಕಳೆದುಕೊಂಡ್ಬಿಟ್ಟಿವೆ ಅಲ್ವಾ? ಅವುಗಳ ಅಸಹಾಯಕತೆ ಆಗಿರಲಿ, ಕನಿಷ್ಠ ಆತ್ಮಗೌರವ ಆದರೂ ಇರಬೇಕಲ್ವಾ? ಒಂದು ಸುದ್ದಿಯಾಗಿ 100 ಬಾರಿ ಪ್ರಕಟಿಸಿರೋದನ್ನೇ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಅಂತ ಕೂಡ ಪ್ರಕಟಿಸಬೇಕಾದಂಥ ದಾರಿದ್ರ್ಯನ ಇವಕ್ಕೆ. ಅರ್ಥ ಇಷ್ಟೇ, ಯಾವ ಪತ್ರಕರ್ತನು ಮೋದಿಯನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಅಥವಾ ಪ್ರಶ್ನಿಸೋದಕ್ಕೆ ಅವ್ರು ರೆಡಿ ಇಲ್ಲ. ದೇಶದ ವಾಸ್ತವತೆಯ ಕುರಿತಂತಹ ಪ್ರಶ್ನೆ ಎತ್ತದ ಹೊರತು ಹೊಸ ವಿಚಾರ ಹೊರಬರೋದು ಕೂಡ ಸಾಧ್ಯ ಇಲ್ಲ. ಟ್ರಿಲಿಯನ್ಗಳು ಮಾತನಾಡುವಂಥ ಮೋದಿ ಮತ್ತು ಮೋದಿ ಸರ್ಕಾರದ ಮಂದಿ ನಿಜವಾದಂಥ ವಾಸ್ತವ ಮರೆಮಾಚ್ತಾ ಇರೋದು ಯಾಕೆ ಈ ಮಾಧ್ಯಮಗಳ ಕಣ್ಣಿಗೆ ಬೀಳ್ತಾ ಇಲ್ಲ? ದೇಶದಲ್ಲಿನ ಅಸಮಾನತೆ ತೀವ್ರಗೊಳ್ತಲೇ ಇರುವಾಗ, ದೇಶದ ಜನಸಂಖ್ಯೆ 1% ಸಂಪತ್ತು ಇನ್ನಷ್ಟು ಹೆಚ್ಚಾಗ್ತಾ ಇರುವಾಗ ಯಾವ ಆರ್ಥಿಕತೆಯಿಂದ ಯಾರಿಗೆ ಲಾಭ ಅನ್ನುವಂಥ ಪ್ರಶ್ನೆ ಕೂಡ ಯಾಕೆ ಮಾಧ್ಯಮಗಳನ್ನ ಕಾಡ್ತಾ ಇಲ್ಲ? ಇಂಥ ಪ್ರಶ್ನೆಗಳನ್ನ ಮೀಡಿಯಾಗಳು ಕೇಳೋದಿಲ್ಲ. ಕೇಳದೆ ಉಳಿದಾಗ ಮೋದಿ ಹೇಳುವಂಥ ಈ ಮೂರನೇ ಆರ್ಥಿಕತೆ ಕುರಿತ ಕಥೆಯನ್ನೇ ಅದು ಎಷ್ಟನೇ ಬಾರಿಯೋ ಪ್ರಕಟಿಸಿಕೊಂಡು ಕೂರೋದು ಕೂಡ ಅನಿವಾರ್ಯ ಆಗತ್ತೆ. ಐದೈದು ಸಂಪಾದಕರು ಕೂತ್ಕೊಂಡು ಮೋದಿ ಇಂಟರ್ವ್ಯೂ ಮಾಡಿದ್ರು. ಮೂರನೇ ಆರ್ಥಿಕತೆ ಕುರಿತ ಅವ್ರ ಹೇಳಿಕೆಗೆ ಪ್ರತಿ ಪ್ರಶ್ನೆಯೊಂದನ್ನೇ ಯಾರೊಬ್ಬರೂ ಕೂಡ ಕೇಳಲೇ ಇಲ್ಲ. ನಿರುದ್ಯೋಗದ ವಿಚಾರದಲ್ಲಿ ಭಾರತದ ಸ್ಥಾನ ಅತಿ ಕೆಳಕ್ಕಿರುವಾಗ್ಲೂ, ಬೆಲೆ ಏರಿಕೆ ದೇಶದ ಜನರನ್ನ ಹೈರಾಣಾಗಿಸಿರುವಾಗ್ಲೂ ಮೋದಿ ಎದುರು ಇಂಟರ್ವ್ಯೂ ಕೂತವರನ್ನ ಅಂಥ ಪ್ರಶ್ನೆನೇ ಕಾಡೋದೇ ಅಲ್ವಾ? ಇಂಥ ಹೊತ್ತಲ್ಲಿಯೂ ಕೂಡ ಕೇಳದೆ ಹೋದ್ರೆ ಇನ್ಯಾಕೆ? ಕಾಶ್ಮೀರ ಕಣಿವೆಯಿಂದ ಚುನಾವಣೆಯನ್ನ ಎದುರಿಸಲಾರದೆ ಬಿಜೆಪಿ ಓಡ್ ಹೋದಿದ್ ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ಯಾರು ಯಾಕೆ ಮೋದಿ ಕೇಳ್ತಾ ಇಲ್ಲ? ಅಧಿಕಾರಕ್ಕೆ ಬಂದ್ರೆ ಅಗ್ನಿವೀರ್ ಯೋಜನೆಯನ್ನ ರದ್ದುಪಡಿಸುವಂತಹ ಇಂಡಿಯಾ ಮೈತ್ರಿಕೂಟದ ಮಾತಿನ ಬಗ್ಗೆ ಯಾಕೆ ಪ್ರಧಾನಿಯ ಪ್ರತಿಕ್ರಿಯೆಯನ್ನ ಈ ಮಾಧ್ಯಮಗಳು ಬಯಸ್ತಾ ಇಲ್ಲ? ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ರದ್ದುಪಡಿಸಿರುವಂತಹ ಈ ಚುನಾವಣಾ ಬಾಂಡ್ ಯೋಜನೆ ಬಗ್ಗೆ ಯಾಕೆ ಪ್ರಶ್ನೆಗಳೇ ಹೇಳ್ತಾ ಇಲ್ಲ? ದೇಶವನ್ನೇ ಬೆಚ್ಚಿ ಬೀಳಿಸಿರುವ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನ ಜಾರ್ಖಂಡ್ ಮಂತ್ರಿ ಅಲಂಗೀರ್ ಆಲಂ ನಿವಾಸದಲ್ಲಿ ಭಾರೀ ಮೊತ್ತದ ನಗದು ವಶಪಡಿಸಿಕೊಂಡ ವಿಚಾರದೊಂದಿಗೆ ಜೋಡಿಸಿ ಪ್ರಶ್ನೆಯೇ ಇಲ್ಲದ ರೀತಿಯಲ್ಲಿ ಪ್ರಸ್ತಾಪ ಮಾಡಲಾಗುತ್ತೆ. ಅದಕ್ಕೆ ತಕ್ಕ ಹಾಗೆ ಮೋದಿ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಕಾಂಗ್ರೆಸ್ ವಿರುದ್ಧನೇ ಮಾತನಾಡೋದಕ್ಕೆ ಬಳಸ್ಕೊಳ್ತಾರೆ, ಕಾಂಗ್ರೆಸ್ ಅನ್ನೇ ಅದಕ್ಕೆ ಹೊಣೆಯಾಗಿಸ್ತಾರೆ. ಅಲ್ಲಿಗೆ ಆ ಸಂಸದ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಅನ್ನುವಂಥ ವಿಚಾರ ಕೂಡ ಬದಿಗೆ ಸರಿದು ಬಿಡುತ್ತೆ. ಆತ ವಿದೇಶಕ್ಕೆ ಪಾರಾಗೋದಿಕ್ಕೆ ಕೇಂದ್ರದ ನೆರವಿರುವಂಥ ವಿಚಾರ ಕೂಡ ಗೌಣವಾಗ್ಬಿಡುತ್ತೆ. ಕಾಂಗ್ರೆಸ್ ಪಕ್ಷ ನಿಮ್ಮ ಮಂಗಲಸೂತ್ರವನ್ನ ಕಸಿದು ಮುಸ್ಲಿಮರಿಗೆ ನೀಡಲಿದೆ ಅಂತ ಮೋದಿ ಚುನಾವಣಾ ಭಾಷಣದಲ್ಲಿ ಹೇಳಿದಂಥ ಸುಳ್ಳನ್ನೇ ಇಂಟರ್ವ್ಯೂ ಹೆಸರಲ್ಲಿ ಮತ್ತೊಮ್ಮೆ ಪ್ರಕಟಣೆ ಮಾಡೋದಾದ್ರೆ ಆ ಇಂಟರ್ವ್ಯೂ ಯಾಕೆ ಬೇಕು? ಅಲ್ಲಿ ಆ ಬಗ್ಗೆ ಪ್ರಶ್ನೆ ಹೇಳ್ಬೇಕಲ್ವಾ? ಅದ್ರ ಬದಲು ಮೋದಿ ಕಾಂಗ್ರೆಸ್ ವಿರುದ್ಧ ಹೇಳ್ತಾ ಇರುವಂತಹ ಸುಳ್ಳನ್ನ ಮತ್ತೆ ಹೇಳೋದಕ್ಕೆ ಯಾಕೆ ಸಾಧ್ಯ ಆಗತ್ತೆ? ಪತ್ರಕರ್ತರು ಮೋದಿಯ ಇಂಟರ್ವ್ಯೂ ಮಾಡ್ತಾ ಇದ್ದಾರೋ ಅಥವಾ ಮೋದಿ ತಮಗೆ ಹೇಳಬೇಕಾಗಿರೋದನ್ನ ಮಾತ್ರ ಹೇಳ್ತಾ ಇದ್ದಾರೋ?
10 ವರ್ಷದಿಂದ ಅಧಿಕಾರದಲ್ಲಿರುವ ಅವರಿಗೆ ಒಂದಾದ್ರೂ ಪ್ರಶ್ನೆಯನ್ನ ಗಟ್ಟಿ ಧ್ವನಿಯಲ್ಲಿ ಕೇಳಬೇಕಲ್ವಾ? ಬದಲಾಗಿ ಇಂಟರ್ವ್ಯೂ ಕೂಡ ಮೊದಲೇ ಬರೆದಂಥ ಸ್ಕ್ರಿಪ್ಟ್ ಹಾಗಾಗೋದು ಯಾಕೆ? ಮೋದಿಯ ಪತ್ರಿಕಾ ಹೇಳಿಕೆ ಅಂತ ಆಗೋದು ಯಾಕೆ? ದೇಶದ ನಿರೂಪಣೆಯನ್ನ ಬರಿಬೇಕಾದಂಥ ಮಾಧ್ಯಮಗಳು ಮೋದಿಗೆ ಬೇಕಾದ ನಿರೂಪಣೆಯನ್ನ ಬರೆದು ನಿದ್ದೆಗೆ ಹೋಗುವ ಮಟ್ಟಕ್ಕೆ ಬಂದು ಮುಟ್ಟಿವೆ. 10 ವರ್ಷಗಳಲ್ಲಿ ಒಂದೇ ಒಂದು ಸುದ್ದಿಗೋಷ್ಠಿಯನ್ನು ಎದುರಿಸಿದಂಥ ಮೋದಿ ಈ ಮಡಿಲ ಮೀಡಿಯಾಗಳಿಗೆ ತಮ್ಮ ಇಂಟರ್ವ್ಯೂ ನಡೆಸುವಂಥ ನಾಟಕ ಮಾಡೋದಕ್ಕೆ ಮಾತ್ರ ಅವಕಾಶ ಮಾಡಿಕೊಟ್ರು. ಆ ಸ್ಕ್ರಿಪ್ಟೆಡ್ ನಾಟಕದಲ್ಲಿ ಮಡಿಲ ಮೀಡಿಯಾದಲ್ಲಿನ ಪತ್ರಕರ್ತರು ಎನ್ನಲಾಗುವ ಜನ ಪ್ರಶ್ನೆ ಕೇಳುವಂತೆಯೂ ಮೋದಿ ಅದಕ್ಕೆ ಉತ್ತರಿಸುವಂತೆಯೂ ಬಹಳ ಸೊಗಸಾಗಿ ನಟಿಸಿದರು. ನಿಜವಾದ ಇಂಟರ್ವ್ಯೂ ನಡಿಬೇಕಾಗಿದ್ರೆ ಅದಕ್ಕಾಗಿ ನಿಜವಾದ ಪತ್ರಕರ್ತರನ್ನ ಕರಿಬೇಕಾಗ್ತಿತ್ತು. ಮತ್ತು ಆ ನಿಜವಾದ ಪತ್ರಕರ್ತರು ಕೇಳಬಹುದಾದಂಥ ನೇರ ನಿಖರ ನಿಷ್ಠುರ ಪ್ರಶ್ನೆಗಳಿಗೆ ಉತ್ತರಿಸೋದಿಕ್ಕೆ ಉತ್ತರಿಸುವಂಥ ನಟನೆ ಮಾತ್ರವಲ್ಲ ಮೋದಿಜಿಯವರಿಗೆ ಸಾಧ್ಯವಾಗ್ತಿತ್ತ? ಪತ್ರಿಕೆಗಳ ತುಂಬ ಮೋದಿ ನಟನೆಯ ಉತ್ತರಗಳು ಮಾತ್ರ, ಮೋದಿಯ ಸುಳ್ಳುಗಳು ಮಾತ್ರ ಪ್ರಕಟವಾಗುತ್ತವೆ. ಚಾನೆಲ್ಗಳಲ್ಲಿಯೂ ಕೂಡ ಮೋದಿನೇ ದಿನವೆಲ್ಲ ಕಾಣಿಸ್ಕೊಳ್ತಾರೆ. ಅದೇ ವಿಪಕ್ಷಗಳ ಮಾತುಗಳಿಗೆ ಒಂದಿಷ್ಟು ಸಣ್ಣ ಜಾಗ ಸಿಕ್ಕರೆ ಅದೇ ಹೆಚ್ಚು. ಅದೇ ರೀತಿ ಬಿಜೆಪಿಯ ಜಾಹೀರಾತುಗಳಿಗೆ ಕೂಡ ಅಷ್ಟೇ ದೊಡ್ಡ ಜಾಗ ಸಿಗುತ್ತೆ. ಯಾಕಂದ್ರೆ ಅದು ಕೋಟಿ ಕೋಟಿ ಹಣ ಇರುವಂಥ ಪಕ್ಷ. ಈ ನಡುವೆ ಚುನಾವಣಾ ಆಯೋಗ ಮಾತ್ರ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅನ್ನುವಂಥ ಮತ್ತೊಂದು ನಾಟಕವನ್ನು ಮಾಡ್ಕೊಂಡು ಕೂತಿದೆ. ವಿಪಕ್ಷಗಳ ವಿರುದ್ಧ ಭಾವನೆ ಬರುವಂತೆ ಅಪಪ್ರಚಾರ ಮಾಡುವಲ್ಲಿ ಮೋದಿಯ ಜೊತೆ ಜೊತೆಗೆ ಪೈಪೋಟಿ ಒಡ್ಡುವ ಮಟ್ಟಿಗೆ ಈ ಮಡಿಲ ಮೀಡಿಯಾಗಳು ಕೂಡ ತೊಡಗಿವೆ. ಇಂಟರ್ವ್ಯೂ ಹೆಸರಲ್ಲಿ ಮೋದಿ ಚುನಾವಣಾ ಭಾಷಣ, ಬಿಜೆಪಿ ಪ್ರಣಾಳಿಕೆ ಥರದ ವಿಷಯಕ್ಕೆ ಅವು ಜಾಗ ಕೊಡ್ತಾ ಇರೋದು ಇದರದ್ದೇ ಒಂದು ಭಾಗ. ಹಾಗಾಗಿ ಮಡಿಲ ಮೀಡಿಯಾಗಳಲ್ಲಿನ ಮೋದಿ ಇಂಟರ್ವ್ಯೂ ಅಂತ ಅಂದ್ರೆ ಅದು ಇಂಟರ್ವ್ಯೂ ಅಂತ ಕರೆಯಲು ಅರ್ಹವಲ್ಲದ ಒಂದು ಪತ್ರಿಕಾ ಹೇಳಿಕೆ. ಅದು ಈಗಾಗಲೇ ಹಲವು ಬಾರಿ ಸುದ್ದಿ ರೂಪದಲ್ಲಿ ಪ್ರಕಟವಾದಂಥ ವಿಷಯದ್ದೇ ಪುನರಾವರ್ತನೆ. ಅದು ಪ್ರಶ್ನೆಗಳೇ ಇಲ್ಲದ ಎದುರು ಕೂತು ಹೇಳ್ತಾ ಹೋಗುವಂಥ ವ್ಯಕ್ತಿಯ ಮಾತುಗಳ ಬರೀ ಒಂದು ದಾಖಲೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅದು ಈ ದೇಶದಲ್ಲಿ ಪತ್ರಿಕೋದ್ಯಮ ಪೂರ್ತಿ ಸತ್ತು ಹೋಗಿದೆ ಅನ್ನೋದನ್ನು ತೋರಿಸುವಂತಹ ಪುರಾವೆ ಅಷ್ಟೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.